ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮೂರಲ್ಲೊಂದು ಬೂನಹಳ್ಳಿಲಿ ಒಂದು ಗೃಹಪ್ರವೇಶ ಇತ್ತು ನಮ್ಮ ಮನೆಯವ್ರ ಫ್ರೆಂಡು. ಅದಕ್ಕೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮೂರು ಜನನೂ ಹೋಗ್ತಾ ಇದ್ದೀವಿ. ನೋಡಿ, ನಾವು ಮನೆ ಬಿಟ್ಟಾಗ 7:30, 7:30ಲಿ ಹೊರಟಿದ್ದೀವಿ. ಹೋಗೋಷ್ಟರೊಳಗೆ ಒಂದು 11:30, 12 ಗಂಟೆ ಆಗ್ಬೋದು. ನೋಡಿ, ನೈಸ್ ರೋಡ್ ಮೇಲೆ ಹೋಗ್ತಾ ಇದ್ದೀವಿ. ನೈಸ್ ರೋಡ್ ಮೇಲೆ ಹೋಗಬೇಕಾದ್ರೆ ನಮ್ಮದು ಇಲ್ಲಿ ಕಾರು ಕೆಟ್ಟೋಯ್ತು. ಅಂದರೆ ಬೆಲ್ಟ್ ಏನಿದೆ ಅದು ಕಟ್ಟಾಗಿದೆ. ನೋಡಿ, ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ನಮ್ಮ ಮನೆಯವರೆಲ್ಲ ನೋಡ್ತಾ ಇದ್ದಾರೆ, ಬೆಲ್ಟು ಸೇರಿಸ್ಬೋದೋ ಇಲ್ವೋ ಅಂತ ನೋಡ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ. ಆದರೂ ಕೂಡ ಆಗಲಿಲ್ಲ. ನೋಡಿ, ನನ್ನ ಮಗಳು ಸುಮ್ಮನಿರಮ್ಮ, ಯಾಕಮ್ಮ ವಿಡಿಯೋ ತೆಗಿತಾ ಇದೀಯಾ ಅಂತಾಳೆ. ಫಸ್ಟ್ ಟೈಮ್ ನಮಗೆ ಈ ರೀತಿ ನಮ್ಮ ಗಾಡಿ ಕೈ ಕೊಟ್ಟಿರೋದು. ನಮ್ಮ ಮನೆಯವ್ರು ರೆಡಿ ಮಾಡ್ತಾವ್ರೆ, ರೆಡಿ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಅಲ್ಲಿ ಟೋಲ್ ಹತ್ರನ ಯಾರು ಇದ್ದರೆ ವಿಚಾರಿಸ್ಕೊಬರ್ತೀನಿ ಅಂತ ಅಲ್ಲಿಗೆ ಟೋಲ್ ಹತ್ರ ಹೋಗಿದ್ದಾರೆ. ನನ್ನ ಮಗಳು ನಾನು ಫೋಟೋ ಎಲ್ಲ ತಕ್ಕೋತಾ ಇದ್ದೋ, ಯಾಕೆಂದರೆ ಅಲ್ಲಿ ಗಿಡಗಳೆಲ್ಲ ಇದ್ವಲ್ಲ, ಅದಕ್ಕೆ ಫೋಟೋ ಎಲ್ಲ ತಕ್ಕೋತಾ ಇದ್ದೋ. ಅಷ್ಟರೊಳಗೆ ನೋಡಿ ನಮ್ಮ ಮನೆಯವರು ಕರ್ಕೊಬಂದರು. ಈಗ ಗ್ಯಾರೇಜ್ ಹತ್ರ ಗಾಡಿನ ಎತ್ತಾಕೊ ಹೋಗ್ತಾ ಇದ್ದಾರೆ. ಇವಾಗ ಕರೆಕ್ಟಾಗಿ 9:30 ಟೈಮು. ಗ್ಯಾರೇಜ್ ಹತ್ರ ಹೋಗೋ ಅಷ್ಟರೊಳಗೆ ಒಂದು 10 ಗಂಟೆ ಆಯಿತು. 10 ಗಂಟೆಗೆ ಗ್ಯಾರೇಜ್ ಹತ್ರ ನಿಲ್ಲಿಸಿದ್ದೀವಿ. ಗ್ಯಾರೇಜಲ್ಲಿ ಎಲ್ಲ ರೆಡಿ ಮಾಡೋ ಅಷ್ಟರೊಳಗೆ 1 ಗಂಟೆ ಆಗೋಯಿತು.
ಫೈನಲಾಗಿ ಗ್ಯಾರೇಜಿಗೆ ಬಂದು ನಮ್ಮ ಕಾರ್ ರೆಡಿ ಮಾಡ್ಸೋಕ್ಕೆ.
ನೋಡಿ, ಇವಾಗ ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡು ಊರಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ನೋಡಿ, ಹೋಗೋಣ ಅಂತ ಈಗ ಹೊರಟಿದ್ದೀವಿ. ನೋಡಿ, ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ಯಾವುದಪ್ಪ ಅಂದರೆ ಕಿಕ್ಕೇರಿ, KR ಪೇಟೆ ತಾಲೂಕು ಕಿಕ್ಕೇರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಕಡೆ ವಾತಾವರಣ. ಬರೀ ನಮ್ಮ ಕಡೆ ತೆಂಗು ಆಗ್ತಾ ಇರೋದು. ಇದು ಏನು ಅಂತ ಗೊತ್ತಾ ಫ್ರೆಂಡ್ಸ್? ಇದು ಯಾವ ಪ್ಲೇಸು ಅಂತ ಗೊತ್ತಾ? ನೋಡಿ, ಇದು ಶ್ರವಣಬೆಳಗೊಳ. ನಾವು ಶ್ರವಣಬೆಳಗೊಳದ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ, ಶ್ರವಣಪ್ಪನ ಬೆಟ್ಟ, ಅಲ್ಲಿ ಬೆಟ್ಟ ಎಲ್ಲ ಹತ್ತೋದು. ನೋಡಿ, ಇದು ಮೇನ್ ಗೇಟ್. ಇದು ಶ್ರವಣಬೆಳಗೊಳಕ್ಕೆ ಹತ್ತ ಮೇನ್ ಗೇಟ್ ಇದು. ಮಳೆ ಬರ್ತಾ ಇತ್ತು, ಆದ್ರೂ ಹೋಗ್ತಾ ಇದೆ. ನೋಡಿ, ಹಂಗೂ ಹಿಂಗೂ ಕರೆಕ್ಟಾಗಿ 3:30ಗೆ ಗೃಹಪ್ರವೇಶಕ್ಕೆ ಬಂದು 3:30 ಆಗೋಯ್ತು ಬರೋ ಅಷ್ಟರೊಳಗೆ. 3:30ಲೆಲ್ಲ ಪೂಜೆ ಎಲ್ಲ ಆಗಿತ್ತು. ಮತ್ತು ಊಟಕ್ಕೆಲ್ಲ ಕೂತಿದ್ರು. ನಾವು ಹೋಗಿ ಊಟ ಎಲ್ಲ ಮಾಡ್ಕೊಂಡು ಆಮೇಲೆ ಬಂದು ಒಂದು ವಿಸಿಟ್ ಮಾಡ್ಕೊಂಡು ಮತ್ತೆ ಹೊರಟು. ನೋಡಿ, ಇವಾಗ ನಮ್ಮನೆ ಹತ್ರ ಬಂದು, ನಮ್ಮದು ಇರೋದು ತೋಟದ ಮನೆ. ತೋಟದ ಮನೆಗೆ ಬಂದ ನೋಡಿ ಫ್ರೆಂಡ್ಸ್, ಇದೇ ರೋಡು ನಮ್ಮದು. ನೋಡಿ, ಅಲ್ಲಿ ಕಾಣ್ತೈತಲ್ಲ, ಅದೇ ನಮ್ಮ ಮನೆ. ಎಲ್ಲ ಮಳೆ ಬೆಳೆದು ಮಳೆ ಬಂದು ಗಿಡ ಎಲ್ಲ ಬೆಳೆದು ನಿಂತವೆ. ಅಲ್ಲಿದ್ದಿದ್ರೆ ನಾವು ಹೊಲ ಉಳಿಸ್ಬೋದಾಯಿತು. ಇವಾಗ ನಾವು ಇಲ್ಲಿ ಇಲ್ವಲ್ಲ, ಅದಕ್ಕೆ ಇವಾಗ ಹಂಗೆ ಇದೆ. ನೋಡಿ, ಇವಾಗ ನಮ್ಮನೆ ಹತ್ರ ಬಂದು ಯಾರೂ ಇಲ್ಲ ನಮ್ಮನೆ ಹತ್ರ, ಬೀಗ ಹಾಕೊಂಬಂದಿದ್ದೀವಿ. ಇವಾಗ ನನ್ನ ಮಗ ಇದ್ದ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇದ್ದ. ನೋಡಿ, ನಮ್ಮ ಮನೆಗೆ ಬಂದು, ಇದೇ ನಮ್ಮ ಮನೆ, ಹಳ್ಳಿ ಮನೆ, ಅಂದರೆ ತೋಟದ ಮನೆ. ನಾವು ಮನೆ ಕಟ್ಬಿಟ್ಟು ಅಲ್ಲಿ ನೋಡಿ ನೀರು ನಮ್ಮನೆ ಪಕ್ಕ ಗೌರ್ಮೆಂಟ್ ನೀರಿದು ನೀರು ಬರ್ತಾಯಿದೆ ನೋಡಿ. ಅದ್ರದ್ದು ಕ್ಯಾಪ್ ಇಲ್ಲ, ನನ್ನ ಮಗ ರೆಡಿ ಮಾಡಿಸ್ಬೇಕು ಅಂತ ಇದ್ದ. ನೋಡಿ, ಇದೇ ನಮ್ಮ ಮನೆ, ಚಿಕ್ಕದಾಗಿದೆ ನಮ್ಮ ಮನೆ ಅಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೋಡಿ, ಇವಾಗ ನನ್ನ ಮಗಳು ಗೇಟು ಬಾಗಿಲು ಓಪನ್ ಮಾಡ್ತಾ ಇದ್ದಾಳೆ. ನೋಡಿ, ನಮ್ಮ ಮನೇಲಿ ಹತ್ರ ಯಾರೂ ಇಲ್ಲ, ನಾವು ಬಾಡಿಗೆಗೆ ಅಂತ ಬಿಟ್ಟಿದ್ದೀವಿ. ಇನ್ನು ಬಾಡಿಗೆರಿದ್ದರು, ಬಾಡಿಗೆಯವ್ರು ಖಾಲಿ ಮಾಡ್ಕೊ ಹೋಗಿದ್ದಾರೆ. ಇನ್ನು ಯಾರಾದರೂ ಬರ್ತಾರಾ ಅಂತ ನೋಡ್ತಾ ಇದ್ದೀವಿ. ನೋಡಿ, 2 ರೂಮು, ಒಂದು ಕಿಚನ್ನು, ಬಾತ್ರೂಮ್, ತುಂಬ ಚೆನ್ನಾಗಿದೆ ನಮ್ಮನೆ. ಹೊಟ್ಟೆಲ್ಲ ಉರಿತೈತೆ ಇಂಥ ಮನೆ ಕಟ್ಬಿಟ್ಟು ಬೆಂಗಳೂರಿಗೆ ಬಂದಿದ್ದೀವಲ್ಲ ಅಂತ. ಆದರೆ ಏನೂ ಮಾಡೋಕ್ಕಾಗಲ್ಲ, ಬೆಂಗಳೂರಿಗೆ ಬಂದಿದ್ದಕ್ಕೆ ನಾವು ಚೆನ್ನಾಗಾಗಿದ್ದು. ನೋಡಿ, ನಮ್ಮ ತೋಟದ ಮನೆ, ಯಾರು ಇದ್ದರೆ ಬಾಡಿಗೆ ಕೊಡ್ತೀವಿ ಇದು. ನೋಡಿ, ನಮ್ಮನೆ ಪಕ್ಕ, ಇಲ್ಲಿ ನಮ್ಮ ಮನೆ ಪಕ್ಕದ ಮನೆಯಲ್ಲಿ ನಮ್ಮ ಓರ್ಗಿತ್ತಿಯರ ಮನೇಲಿದ್ದರು. ಕರ್ಬೇವಿನ ಸೊಪ್ಪು ಮುರ್ಕೊಳ್ಳೋಣ ಅಂದ್ಬಿಟ್ಟು ಕರ್ಬೇವಿನ ಸೊಪ್ಪು ಮುರ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ, ನಾಟಿದಲ್ವ, ಸ್ಮೆಲ್ಲಂತೂ ತುಂಬ ಚೆನ್ನಾಗಿತ್ತು. ಆ ಸ್ಮೆಲ್ಲಿಗೇ ಕರ್ಬೇವಿನ ಸೊಪ್ಪು ಮುರ್ಕೋಬೇಕು ಅಂತ ಮುರ್ಕೋತಾ ಇರೋದು. ಇಲ್ಲೇ 10-15 ರೂಪಾಯಿ ಕೊಟ್ಟರೆ ಸಿಗುತ್ತೆ, ಆದ್ರೂ ನಾಟಿ ಸೊಪ್ಪಲ್ವ ಅಂತ ಮುರ್ಕೋತಾ ಇರೋದು. ಬೆಳೆದಿರೋದಲ್ವ, ಸುಮ್ಮನೆ ಏನಕ್ಕೆ ಇದು ಮಾಡೋದು ಅಂದ್ಬಿಟ್ಟು ಮುರ್ಕೋತಾ ಇದ್ದೆ. ಆದರೂ ನನ್ನ ಮಗಳು ಬೇಡ ಬಿಡಮ್ಮ ಸಾಕು ಬಾ ಬಾ ಅಂತ ಇದ್ಲು. ಆದರೂ ಹಿರೇ ನೋಡೋಣ ಅಂದ್ಬಿಟ್ಟು ನೋಡಿ ಇಷ್ಟು ಕಿತ್ಕೊಂಡೆ. ಮತ್ತು ಇಲ್ಲಿ ಎಳ್ಳಿಕಾಯಿದ್ದು ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಎಳ್ಳಿಕಾಯಿನೂ ನೋಡಿ ಅಲ್ಲಿ ಕೆಡುಕ್ತಾ ಇದ್ದೀನಿ. ಅವು ಮೇಲ್ಗಡೆ ಇತ್ತು, ಅಲ್ಲಿ ಒಂದು ಗಣೆ ಇತ್ತು, ಗಣೆ ಹಾಕಿ ನೀಟಾಗಿ ಬಡ್ದು ಬಡ್ದು ಕೀಳ್ತಾ ಇದ್ದೀನಿ. ಹಂಗು ಹಿಂಗು ಒಂದು 4-5 ಉದುರಿಸ್ಕೊಳ್ಳೋಣ ಅಂದ್ಬಿಟ್ಟು ಉದುರಿಸ್ಕೊತಾ ಇದ್ದೀನಿ. ಅದು ಬೀಳ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ, ಆ ಮಟ್ಟಕ್ಕಿದೆ ನೋಡಿ. ಅಂತೂ ಇಂತೂ ಒಂದು 4 ಕಿತ್ಕೊಬಂದಿದ್ದೀನಿ. ಆದರೂ ನನ್ನ ಮಗಳು ಬೈತಾ ಇದ್ಲು, ಯಾಕಮ್ಮ ಬೇಕು ಇದೆಲ್ಲ ಅಂತ. ಆದರೂ ಊರಿಂದ ಬೆಳೆದಿರೋದಲ್ವ ಅಂತ. ನೋಡಿ, ಇವಾಗ ನಮ್ಮ ಊರ್ಗೀತಿ ತಡ್ನಿಕಾಯಿ ಮತ್ತು ಅದೇ ಮಾಮೂಲಿ ಕರಿಬೇವು ಕಿತ್ಕೊಂಡಲ್ಲ, ಕರಿಬೇವು ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದೆ. ನೋಡಿ, ಇಲ್ಲಿ ಸೀಬೆ ಗಿಡ ಇದೆ, ಸೀಬೆಕಾಯಿ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಇದಕ್ಕೂ ನೋಡಿ ಸೀಬೆಹಣ್ಣು ಎಷ್ಟು ಚೆನ್ನಾಗಿತ್ತು ಅಂದರೆ ರೆಡ್ ಸೀಬೆ ತುಂಬ ಚೆನ್ನಾಗಿತ್ತು. ನಾವು ಹಾಕಿರೋದಿದು. ನಾವು ಎಲ್ಲ ಕಿತ್ಕೊಂಡು ತಿಂತಾಯಿದ್ದೋ. ಇವಾಗಲೇ ಯಾರೂ ಅಲ್ಲಿ ಕಿತ್ಕೊಂಡು ತಿಂದಿರಲಿಲ್ಲ, ಆಗೋಸ್ಕರ ಇದ್ದು ನಾವು ನನ್ನ ಮಗಳು ಕಿತ್ಕೊಂಡು ತಿಂತಾಯಿದ್ದೀವಿ. ನೋಡಿ, ಅಂತೂ ಇಂತೂ ಒಂದು 4 ಕಿತ್ಕೊಂಡೆ. 4 ಕಿತ್ಕೊಂಡು ಮತ್ತು ನೋಡಿ 4 ಕಿತ್ತಿದ್ದೀನಿ, ತುಂಬ ಚೆನ್ನಾಗಿದೆ. ನಮ್ಮ ನೋಡಿ ಎಲ್ಲ ಆಗಿ ಆದಮೇಲೆ ಇವಾಗ ಬೆಂಗಳೂರಿಗೆ ರಿಟರ್ನ್ ಬರ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ನಿಮ್ಮ ಫ್ರೆಂಡಿಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Bye bye bye, see you.